ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೇನು ಅಂದರೆ ನಾವು ಆಲ್ದ ಮರಕ್ಕೆ ಹೋಗಿ ಓದ್ತಾ ಇದ್ದೀವಿ.
ಆಲ್ದ ಮರ? ಯಾವ ಆಲ್ದ ಮರನೋ?
ದೊಡ್ಡ ಆಲ್ದ ಮರ.
ದೊಡ್ಡ ಆಲ್ದ ಮರ.
ಹ್ಞೂ, ಗಿಡ ತಗೊಳಕ್ಕೆ.
ಏನಕ್ಕೆ ಹೋಗ್ತಿರೋದು? ಗಿಡ ತಳಕ ಆಲ್ದ ಮರನೇ ತಗೊಂಬಂದು ಇಕ್ಬಿಡು.
ಗಿಡ ತಗೊಳಕ್ಕೆ.
ನೋಡು.
ಸ್ವಿಮ್ಮಿಂಗ್ ಪೂಲಿಂದ ಬಂದು ಸ್ನಾನ ಮಾಡ್ಕೊಂಡು ನೆನ್ನೆ ಕಟಿಂಗ್ ಮಾಡಿಸ್ಕೊಂಡು ಬಂದು.
ಹ್ಞೂ, ಬಂದ ಮನು. ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವನೇ ಎಲ್ಲ ನನ್ನ ಡೈಲಾಗ್ ಎಲ್ಲ ಹೇಳ್ಬಿಟ್ಟ. ನಮ್ಮ ಹುಡುಗ ಬಂದ ಬಂದು ಸ್ಟೈಲಿಗೆ ಗೇಟ್ ನೋಡ್ರಿ ಹೆಂಗೆ ಓಪನ್ ಮಾಡ್ದ. ಬೆಳಗ್ಗೆಯಿಂದ ಹೋಗಬೇಕು, ಹೊರಗಡೆ ಹೋಗಬೇಕು ಅಂತ ಕಾದು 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 ನನಗಂತೂ ನೋಡ್ರಿ ಕಣ್ಣು ನಿದ್ದೆನೇ ಬಂದ್ಬಿಟ್ಟೈತೆ ನನಗಂತೂ. ನೋಡಿ, ದೊಡ್ಡಾಲ್ದ ಮರ ಅಂದರೆ ರಾಮೋಹಳ್ಳಿ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ರಾಮೋಹಳ್ಳಿ ಅಂತಂದರೆ ಏನು ವಿಶೇಷ ಅಂತ ಕೇಳಿದ್ರೆ, ಗಿಡ ಆಲ್ಮೋಸ್ಟು ನಿಮಗೆ ಬೆಂಗಳೂರಿಗೆ ಸುತ್ತಮುತ್ತ ನರ್ಸರಿಗಳಿಗೆ ಚಿಕ್ಕ ಚಿಕ್ಕ ಗಿಡ ಇದೆಲ್ಲ ಕೊಡ್ತಾರಲ್ವ, ಮಾಲ್ಗಳಾಗಿರ್ಬೋದು, ಆಲ್ಮೋಸ್ಟು ನಿಮಗೆ ಬರೋದೆಲ್ಲ ನಿಮಗೆ ರಾಮೋಹಳ್ಳಿಯಿಂದನೇ. ಬೆಟರ್ ಅಂತ ಅಂತ ಅಂದರೆ ನಿಜವಾಗ್ಲೂ ರಾಮೋಹಳ್ಳಿಗೆ ಹೋಗಿ ನೀವು ಅಲ್ಲೇ ಯಾವ ಥರದ್ದು ಬೇಕೋ ಚೂಸ್ ಮಾಡಿಕೊಂಡು ತೊಗೊಬರ್ಬೋದು. ಯಾಕೋ ಇವತ್ತು ಹೋಗಬೇಕು ಅಂತ ಬೆಳಗ್ಗೆಯಿಂದ ಅಂದ್ಕೊಂಡು ಅಂದ್ಕೊಂಡು ಇವಾಗ ನೋಡ್ರಿ, ಇನ್ನು ನನ್ನ ಮಗಳು ಸ್ನಾನಕ್ಕೆ ಹೋದ್ಲು. ಸ್ವಿಮ್ಮಿಂಗ್ ಹೋಗಿ ಮಕ್ಕಳು ಬಂದು ನನಗೆಲ್ಲ ಮನೇಲಿ ಕೆಲಸನೇ ಜಾಸ್ತಿ ಆಯಿತು ಇವತ್ತು. ಈಗ ರಾಮೋಹಳ್ಳಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ತಡ ಮಾಡೋದು, ಅವಳು ಸ್ವಲ್ಪ ಇನ್ನೇನು ನಾನು ಕೇಳ್ತಾ ಇದ್ದೀನಿ ನನ್ನ ಮಗಳಿಗೆ, ಅವಳು ಸ್ನಾನ ಮಾಡ್ಕೊಂಬರೋ ಅಷ್ಟರಲ್ಲಿ ಒಂದೇ ಒಂದು ಲೋಟ ಕಾಫಿ ಮಾಡಿಕೊಡು ಅಂತ ಕೇಳ್ತಾ ಇದ್ದೀನಿ. ಅವಳು ದೊಡ್ಡವಳು, ಏ ಇಲ್ಲ ಅಮ್ಮಂಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಬೇಡ ಅಂತ ಹೇಳ್ತಾವಳು ಅವಳು. ಎಷ್ಟೊಂದು ಜನ ಹೆಂಗೆಂಗೋ ಕುಡಿತಾರೆ ಟೀ ಕಾಫಿ ಟೀ ಕಾಫಿ ಅಂತ ಊಟ ತಿಂಡಿ ಬಿಟ್ಟು ಕುಡಿತಾರೆ. ನಮಗೆ ಹಾಳಾದ್ದೇನು ಏನಪ್ಪ ಅಂತಂದರೆ ಹೆಲ್ತ್ ಪ್ರಾಬ್ಲಮ್ಮು ಆಗೋಗ್ಬಿಡುತ್ತೆ. ಜಾಸ್ತಿ ಏನಾದ್ರು ಅಕಸ್ಮಾತ್ ಎರಡು ಟೈಮ್ ಕುಡಿತೀವಿ, ಬೆಳಗ್ಗೆ ಸಾಯಂಕಾಲ. ಅಕಸ್ಮಾತ್ ಏನಾದ್ರು ಒನ್ ಟೈಮ್ ಜಾಸ್ತಿ ಕುಡಿದ್ವಿ ಅಂದ್ರೂ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಹಾಗೆ ಅದು ಈ ಕೊರೋನಾ ಬಂದೋದ್ಮೇಲೆ ಸ್ವಲ್ಪ ಹೆಲ್ತ್ ಇಶ್ಯೂಸು ಅಂತಂದರೆ ತಪ್ಪಾಗಲ್ಲ. ಯಾಕೆ ಅಂತಂದರೆ ಎಲ್ಲಾರ್ದು ಇದೇ ರೀಸನ್ನು, ಇದೇ ಪ್ರಾಬ್ಲಮ್ಮು. ಆಯಿತು, ಇನ್ನೇನು ಕಾರು ಎತ್ಕೊಂಡು ನಮ್ಮ ಹುಡುಗ ಎಲ್ಲ ರೆಡಿ ಮಾಡ್ತಾವನೆ. ಇನ್ನೇನು ಹೊರಡಬೇಕು, ಹೊರಟು ವೀಡಿಯೋನ ಸ್ಟಾರ್ಟ್ ಮಾಡಿ.
ಈಗ ನಾನು ಹೊರಟು ಇಲ್ಲಿ ದೊಡ್ಡ ಆಲದ ಮರ ಅಂದರೆ ತಾವರೆಕೆರೆಯಿಂದ ಮುಂದೆ ಸ್ವಲ್ಪ ಈ ಕಡೆಯಿಂದ ಬಂದಾಗ ನಮಗೆ ತಾವರೆಕೆರೆಯಿಂದ ಮುಂದೆ ಬರುತ್ತೆ. ಇದು ದೊಡ್ಡ ಮರ. ಹಾಗೆ ರಾಮೋಹಳ್ಳಿ ಹತ್ರ ಈ ನರ್ಸರಿಗಳು ಸಿಗುತ್ತೆ ನಿಮಗೆ.
ಇದು ನಾವು ಏನ್ ಹೇಳ್ತೀವಿ, ಪೇಪರ್ ಹೂವ ಯಾವ ತರ ಐತ್ ನೋಡಿ, ಎಲ್ಲಾ ಕಲರು ಐತೆ, ಮಿಕ್ಸ್ ಯೆಲ್ಲೋ, ಪಿಂಕ್. ಆ ಒಂದೇ ಗಿಡದಲ್ಲಿ ಇಷ್ಟು ಕಸಿ ಮಾಡೋರು ನೋಡಿ, ಎಷ್ಟು ಚೆನ್ನಾಗೈತೆ ಅಂತ. ಸೂಪರ್ ಅಲ್ವಾ? ಅದ್ರಲ್ಲಿ ನೋಡಿ ಪರ್ಪಲ್. ನಾನಿವಾಗ ಎಲ್ಲಮ್ಮೆದು ರಾಮಹಳ್ಳಿ ಹತ್ರ ಬಂದಿರೋದು. ಇದೆಲ್ಲ ಟೆರೆಸ್ ಮೇಲೆ ಬೆಳ್ಕೋಬೋದು, ಇದು ಚೆನ್ನಾಗಿರುತ್ತೆ. ಅಂದ್ರೆ ಮೋಸ್ಟ್ಲಿ ಇದೆಲ್ಲ ದೊಡ್ಡ ದೊಡ್ಡ ಗಿಡ ಆಗ್ಬೋದು.
ನನ್ನ ಫೋಟೋ ಇದೆಯಾ ಚೆನ್ನಾಗಿ?
ಆಮೇಲೆ ಇಡ್ಸ್ಕೊಂಡು ಅಂತ ಬಿಡು. ನೀವು ನೋಡಿ ಎಷ್ಟು ಚೆನ್ನಾಗೈತೆ ಅಂತ. ಇನ್ನ ನೋಡ್ತೀನಿ, ಒಳಗಡೆ ಹೋಗಿ ವಿಡಿಯೋನ್ ಮಾಡ್ತೀನಿ ನಾನು.
ವಾವ್
ಪರ್ಪಲ್
ವಾವ್
ಅವರೇ ಹೂವಿನ ಗಿಡ.
ವಾವ್.
ಇದು ಬೇರ್ ಹಾಕದ ಹೆಂಗಿದು?
ಚಿಕ್ಕದ್ ಕೇಳಿ ಎಲ್ಲಿದೆ?
ಗಿಡ ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ ರೇಟ್ ಎಷ್ಟು ಅಂತ. ಎರಡು ಲಕ್ಷ ಅಂತ ಈ ಗಿಡ. ಎರಡು ಲಕ್ಷ ತಗೊಂಡೋಗಿ ಗಿಡಗಳು ಹಾಕ್ಬೇಕಾ ಅನ್ಸ್ತಾ ಐತೆ. ಬೇಡ ಬಿಡಿ, ಬರ್ರೋ ಬರ್ರೋ ಹೋಗೋಣ. ಶಾವಂತಿಗೆ ಹೂವು ನೋಡಿ ಚೆನ್ನಾಗಿದೆ. ಡೈಲಿ ಪೂಜೆಗೆ ಹೂವು ಬೇಕಾದ್ರೆ ಇವರು ಇದ್ರಲ್ಲಿ ಬರೋದು, ಸೆಂಡ್ ಮಾಡ್ಕೊಂಬಿಡೋದು, ಬರೋದು, ಕಿತ್ಕೊಳ್ಳೋದು, ಮುಟ್ಕೊಳ್ಳೋದು, ಪೂಜೆಗೆ ಇಡೋದು, ಚೆನ್ನಾಗಿರ್ತದೆ. ಇದೆಲ್ಲ ನೆಲಕ್ಕೆ ಹಾಕಿದ್ರೆ ಅಷ್ಟೇ ಚೆನ್ನಾಗಿ ಬರೋದು. ಅಲ್ಲಿ ಹೋಗಿದ್ವಿ, ಆ ಪಕ್ಕದ್ದು ಇದಕ್ಕೆ ಹೋಗಿದ್ವಿ, ಅಲ್ಲಿ ಎರಡು ಲಕ್ಷ ಅಂತ ಅಂದ್ರು. ಎರಡು ಲಕ್ಷ ಅಂದ್ರೆ ಬಡವರು ಒಂದು ಆ, ಇದನ್ನೇ ಕಟ್ಕೊಂಡ್ಬಿಡ್ತಾರೆ, ಏನು ಮನೆ ಕಟ್ಕೊಂತಾರೆ. ಆ ಇಪ್ಪತ್ತು ಗ್ರಾಮ್ ಒಡವೆ ಬರುತ್ತೆ. ಏನ್ ಎರಡು ಲಕ್ಷ ಅಂದ್ರೆ ತಮಾಷೆ ಮಾತಾ? ಅದಕ್ಕೆ ಸವಾಸ ಬೇಡ ಅನ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ವಿ. ಇವಾಗ ಇದ್ಯಾವ್ದೋ ಬೇರೆ ನರ್ಸರಿಗೆ ಬಂದು ಇವಾಗ ನೋಡ್ತಾ ಇದೀನಿ. ಸೂರ್ಯಕಾಂತಿ
ಸನ್ಫ್ಲವರ್, ಸನ್ಫ್ಲವರ್ ಅಲ್ವಾ?
ನಮಗ್ ಚಿನ್ನಿಗ್ ಹಾಕಿದ ಬೀಜ ಹಾಕಿದ್ರೆ ಅದೇ ಬರುತ್ತೆ. ಸರಿ.
ಯಾಕೋ ಇಷ್ಟು ಗಿಡಗಳ್ನ ನೋಡ್ತಾ ಇದ್ರು ಆಸೆ ಆಗ್ತೈತೆ, ತಗೊಂಡ್ ಹೋಗ್ಬೇಕು ಅಂತ ಮಾತ್ರ ಅನ್ನಿಸ್ತಾ ಇಲ್ಲ.
ಅಮ್ಮ, ಇದ್ ನೋಡು ಅಮ್ಮ, ಇದು ಇದು
ಹ್ಮ್ ಸೂರ್ಯಕಾಂತಿ ನೋಡ್ರಿ ಹೆಂಗ್ ಬೆಳ್ದವ್ರೆ ಅಂತ. ಹ್ಮ್ ಸೂರ್ಯಕಾಂತಿ ಬೀಜ ಹಾಕಿದ್ರೆ ಒಂದು ಪಾಟ್ ಒಳಗಡೆ ಈ ಥರ ಬಂದ್ಬಿಡುತ್ತೆ, ಚೆನ್ನಾಗಿರುತ್ತೆ. ನೀವೇ ಟ್ರೈ ಮಾಡಿ ಈ ಥರ ಸೂರ್ಯಕಾಂತಿ ಬೀಜ. ಅಮ್ಮು, ಮನೇಲಿ ಸೂರ್ಯಕಾಂತಿ ಬೀಜ ಐತಲ್ಲ, ಪಾಟ್ ಒಳಗಡೆ ಹಾಕು. ಇವೆಲ್ಲ ಬೊಕೆಗೆ ಹೋಗುವಂಥವು ಹೂವು. ಬಟ್ ಇವೆಲ್ಲ ಏನಪ್ಪಾ ಅಂತಂದ್ರೆ ಆ ಅವಾಗವಾಗ ಔಷಧಿ ಹೊಡಿತಾ ಇರ್ಬೇಕು ಇದಕ್ಕೆ. ಹ್ಮ್ ಮೈಂಟೆನೆನ್ಸು ನಮಗ್ ಬರಲ್ಲ, ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಹೆಂಗ್ ಮಾಡ್ಬೇಕು ಅಂತ. ಎಲ್ಲ ನಮಗ್ ಬರಲ್ಲ. ಬಟ್ ಏನಂದ್ರೆ ಇದನ್ನ ತೋಟ ಮಾಡ್ಕೊಂಡಿರ್ತಾರಲ್ಲ, ಅವ್ರು ಮೇಂಟೈನ್ ಮಾಡ್ಬೋದು. ಮನೇಲೆಲ್ಲ ಮೇಂಟೈನ್ ಮಾಡಕ್ ಆಗಲ್ಲ. ಬೇರೆ ಕಡೆ ಹೋಗೋಣ.
ಹ್ಮ್.
ಇಲ್ಲಿ ತೋರ್ಸು. ಮಾವಿನಕಾಯಿ ನೋಡಿ, ಎಷ್ಟು ಚಿಕ್ಕ ಗಿಡ. ಅಂದ್ರೆ ಮೋಸ್ಟ್ಲಿ ಇದು ಚಿಕ್ಕ ಗಿಡ ಅಲ್ಲ ಅನ್ಕೊಂತೀನಿ, ಆ ದೊಡ್ಡದೇನೆ ಕಸಿ ಮಾಡಿ ಮಾಡಿರೋಂಥದ್ದು. ಈ ಬೇರ್ ನೋಡಿದ್ರೇನೆ ಗೊತ್ತಾಗುತ್ತೆ ಇದು ಚಿಕ್ಕದಲ್ಲ ಅಂತ. ಇದ್ರಲ್ಲೇ ಕಟ್ ಮಾಡಿ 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 ಅವರು ಪಾಟಲ್ಲೇ ಬೆಳ್ದವ್ರೆ. ಕಾಯಿ ನೋಡಿ ಎಷ್ಟ್ ಚೆನ್ನಾಗಿದೆ, ಚೆನ್ನಾಗಾಯ್ತಲ್ಲ. ಈಗ ಬೇರೆ ಒಂದಕ್ಕೆ ಹೋಗೋಣ ಅಂತ ಅನ್ಕೊಂಡಿದೀನಿ, ನೋಡೋಣ. ಇಲ್ಲಿ ಸುಮಾರಷ್ಟಿದಾವೆ, ಒಂದೇ ಅಲ್ಲ, ಆ, ಎಷ್ಟೊಂದಿದಾವೆ. ಯಾವ್ದ್ ಬೇಕಾದ್ರೆ ಅದಕ್ಕೆ ಹೋಗ್ಬೋದು ನೀವು. ಎಷ್ಟಿದು? ಕಿತ್ನೆ? ಹಾ, ಟೂ ಹಂಡ್ರೆಡ್. ಅಮ್ಮು ಬರ್ರಿ, ಬೇರೆ ಕಡೆ ಹೋಗೋಣ. ನಾನಿವತ್ತು ಎಲ್ಲ ಕಡೆ ಅಲ್ಕೊಂಡು ಆ ಪೂರ್ತಿಯಾಗಿ ಪೂರ್ತಿ ಆ, ವಾಪಸ್ ಹೋಗ್ತಾ ಇದ್ದೆ. ಸ ನಂಗೆ ಏನು ಅಷ್ಟು ಜಾಸ್ತಿ ಇಷ್ಟ ಆಗಿರಲಿಲ್ಲ. ಬಟ್ ಲಾಸ್ಟಲ್ಲಿ ಹೋಗೋವಾಗ ಆ, ಒಂದು ನರ್ಸರಿ ಕಾಣಿಸ್ತು. ಬರೀ ಫ್ರೂಟ್ಸ್ ಗಿಡ, ಒಂದೊಂದು ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಯಾವ್ಯಾವೋ ದೇಶದ್ದು. ಇದು ನಾವು ಲಿಚ್ಚಿ ಅಂತ ಹೇಳ್ತೀವಲ್ಲ ಅದಂತೆ. ಇದು ಮೋಸ್ಟ್ಲಿ ಸೇಲ್ಗಿಲ್ಲ ಅಂತಂದ್ರು. ಆಮೇಲೆ ಒಂದು ಫ್ರೂಟ್ಸ್ ಗಿಡ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಟೇಸ್ಟು ಟೇಸ್ಟ್ ಕೊಟ್ಟಿದ್ರು ಇಲ್ಲಿ. ಫ್ರೂಟ್ಸ್ ಗಿಡನೇ ಜಾಸ್ತಿ ಆಲ್ಮೋಸ್ಟ್ ಇರುವಂಥದ್ದಕ್ಕೆಲ್ಲ ಹೈ ರೇಟು. ಚಿಕ್ಕ ಗಿಡ ತೊಗೊಂಡ್ರೆ ಐನೂರು ರೂಪಾಯಿ ಈ ಥರ ಎಲ್ಲ ಸಿಗುತ್ತೆ. ಯಾವ ಥರ ಫ್ರೂಟ್ಸ್ ಬೇಕು ಎಲ್ಲ ಬೇರೆ ಇದ್ರದ್ದು. ನಾನು ಆಲ್ಮೋಸ್ಟ್ ಕೆಲವೊಂದು ಫ್ರೂಟ್ಸ್ಗಳು ತಿಂದೇ ಇಲ್ಲ, ಅಂಥ ಫ್ರೂಟ್ಸ್ಗಳ ಗಿಡ ಎಲ್ಲ ಇಲ್ಲಿ ಚೆನ್ನಾಗಿದ್ದಾವೆ. ಖಂಡಿತವಾಗ್ಲೂ ನನಗೆ ಮೇಂಟೈನ್ ಮಾಡೋದ್ರಲ್ಲಿ ನಮ್ಮ ಮನೆಯವ್ರು ಫಸ್ಟೇ ಹೇಳ್ತಾಯಿದ್ರು, ನೀನು ಗಿಡಗಳು ತಗೊಂಡ್ರೆ ಎಲ್ಲ ಇದು ಮಾಡ್ತೀಯ ಬೇಡ ಅಂತ ಹೇಳ್ತಾಯಿದ್ರು. ನಾವು ಸುಮ್ಮನೆ ನೋಡೋಣ ಅಂತ ಜಸ್ಟ್ ಹಂಗೆ ಬಂದಿದ್ದು. ನೋಡ್ತಾ ಇದ್ರೆ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಾ ಇತ್ತಿಲ್ಲ ಅಂತೂ. ಗಿಡಗಳು ಎಲ್ಲ ಕಸಿ ಮಾಡಿ ತೊಗೊಂಡು ಹೋಗ್ತಾ ಇದ್ದಾರೆ. ಹಾಂ, ಇನ್ನು ಒಳಗಡೆ ಇನ್ನೂ ಗಿಡಗಳಿದಾವಂತೆ. ನನ್ನ ಮಗಳು ಯಾವ್ಯಾವ ಹಣ್ಣುಗಳು ತಗೋಬೇಕು ತಗೋಬೇಕು ಅಂತ ಒದ್ಲಾಡ್ತಾವಳೆ. ನೋಡೋಣ, ನೋಡಿ ಎಷ್ಟು ಗಿಡಗಳಿದಾವೆ ಅಂತ ಅಂದರೆ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ಸೊ ತೋರಿಸ್ತೀನಿ. ಇದು ಬಂದು ಗಾಂಧಾರಿ ಮೆಣಸು, ಗೊತ್ತಿರಬೇಕು ನಿಮಗೆ, ಮಲೆನಾಡು ಕಡೆ ಜಾಸ್ತಿ.
ಮೆಣಸ.
ನಾವು ಚಿಕ್ಕ ಚಿಕ್ಕದು ಇಷ್ಟಿಷ್ಟೇ ಮೆಣ್ ಕ ಮೆಣಸಿನ್ಕಾಯಿ ತೊಗೊಂಡಿದ್ವಲ್ಲ, ಅದು ಗಾಂಧಾರಿ ಮೆಣಸು.
ಇದು ಒಂದು ಕೆ ಜಿ ಕಾಂದಾರಿಯಲ್ಲಿ ತೌಸಂಡ್ ರುಪೀಸ್ ಇದೆ.
ಓ, ಇದು ನಾವು ನೆಕ್ಸ್ಟು ಇದು ಬೀಜ ಬರುತ್ತಲ್ಲ ನೆಕ್ಸ್ಟು ಇದರಿಂದ, ಅದರಿಂದ ನಾವು ನೆಕ್ಸ್ಟ್ ಹಾಕ್ಬೋದಾ?
ಹಾಂ, ಬೀಜ ಬರುತ್ತೆ.
ಹಾಕ್ಬೋದು.
ನಾನು ಒಂದು ಬೀಜ ಇಲ್ಲಿ.
ನಾನೆಲ್ಲ ಹಣ್ಣಿನ ಗಿಡಗಳು ಹಾಗೆ ಶೋ ಗಿಡಗಳನ್ನ ಇಲ್ಲಿನೇ ಕೂಡ ನಾನು ತೊಗೊಂಡಿದ್ದು. EDEN nurssery ಅಂತ ನಿಮಗೆ ಈಸಿಯಾಗಿ ನಿಮಗೆ ನಂಬರ್ ಕೊಟ್ಟಿರ್ತೀನಿ, ಮೆನ್ಷನ್ ಮಾಡಿರ್ತೀನಿ.
ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಗಿಡಗಳು ಹಿಂದೆ ನನ್ನ ಮಕ್ಕಳು ಕಾಣ್ತಾನೆ ಇಲ್ಲ ನೋಡ್ರಿ, ಇಲ್ಲೂ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದು ಪಾನ್ ಅಂದ್ರೆ
ಈಡನ್.
ಬೀಡ ಬೀಡಾಗ ಹಾಕ್ತಾರಲ್ಲ ಅದಂತೆಲೆ. ನಾನು ಯಾವತ್ತೂ ಇದನ್ನ ನೋಡಿರ್ಲಿಲ್ಲ, ಬಟ್ ಅದು ಫ್ಲೇವರ್ ಎಲೆ ತಿಂದ್ರೆ ಅದು ಫ್ಲೇವರ್ ಸೇಮ್ ಬೀಡ ತರನೇ ಇರುತ್ತೆ. ಆ ಚೆನ್ನಾಗಿತ್ತು. ಇವೆಲ್ಲ ಆಲ್ಮೋಸ್ಟ್ ಒಳಗಡೆ ಇಟ್ಟಿರೋವೆಲ್ಲ ಫ್ರೂಟ್ಸ್ ಗಿಡ, ಇನ್ನ ಕಾರ್ ಡಿಕ್ಕಿನಲ್ಲೂ ಇದೆ. ಆಲ್ಮೋಸ್ಟ್ ಇಷ್ಟೆಲ್ಲ ತಗೊಂಡು ಸರಿಯಾಗಿ ಒಂದ್ ಸ್ವಲ್ಪ ಬಿಲ್ ಮಾಡ್ಕೊಂಡು ಹೊರಟಿದ್ದೀನಿ. ಇವೆಲ್ಲ ಹೇಳ್ಬೇಕು ಅಂತ ಅಂದ್ರೆ ಪಕ್ಕದಲ್ಲಿ ಜಾಗ ಇದೆ, ಬಟ್ ಅಲ್ಲಿ ಎಲ್ಲ ಕಾಂಪೌಂಡ್ ಎಲ್ಲ ಹಾಕ್ಸಿ ಬಂದೋಬಸ್ತ್ ಮಾಡೋ ತನಕ ಹಾಕಕ್ ಹೋಗಲ್ಲ. ಇವೆಲ್ಲ ನಮ್ಮ ಮನೆಯವರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ನೀನ್ ಗಿಡ ಅಷ್ಟ್ ತರ್ತೀಯ ಇಷ್ಟ್ ತರ್ತೀಯ ಮೇಂಟೈನ್ ಮಾಡಲ್ಲ ಅಂತ. ಮೇಂಟೈನ್ ಮಾಡಕ್ಕೆ ಕಾಂಪೌಂಡ್ ಹಾಕಿ ಇದು ಎಲ್ಲ ಬಂದೋಬಸ್ತ್ ಮಾಡಿದ್ರೆ ನೀಟಾಗಿ ಮಾಡ್ಬೋದು. ಬಟ್ ಇದನ್ನ ಸೊ ಅದನ್ನೆಲ್ಲ ಬಂದೋಬಸ್ತ್ ಮಾಡ್ಬೇಕು ಅಂದ್ರೆ ಹ್ಮ್ ಇವೆಲ್ಲ ಸ್ವಲ್ಪ ಕಾಸ್ಟ್ಲಿ ಗಿಡಗಳು. ಎಷ್ಟು ಕಾಸ್ಟ್ಲಿದು ಇರ್ತವೋ ಹಣ್ಣುಗಳು ಅಷ್ಟೇ ಕಾಸ್ಟ್ಲಿದು ಇರುತ್ತೆ. ಏನಕ್ಕೆ ಅಷ್ಟೊಂದು ಕಾಸ್ಟ್ಲಿ ತಗೊಂಡ್ರಿ ಅಂತ ಅಂದ್ರೆ, ಬಟ್ ಟ್ರೈ ಮಾಡೋಣ ಅಂದ್ರೆ ನಮ್ಮ ಮಣ್ಣಲ್ಲಿ ಬೆಳೆದಿದ್ದಾರೆ ಅವರು ಸುಮಾರು ವರ್ಷದಿಂದ. ಟ್ರಯಲ್ಗೂ ಕೂಡ ಹಣ್ಣೆಲ್ಲ ಟೇಸ್ಟ್ಗೂ ಕೂಡ ತೋರಿಸಿದ್ರು ನಮಗೆ. ಸೊ ಹಂಗಾಗಿ ಈ ಮಣ್ಣಲ್ಲೂ ಬರುತ್ತೆ ಅನ್ನೋದು ಒಂದು ಅಂದಾಜು ಮೇಲೆ ನಾನು ಕೂಡ ತಗೊಂಡಿದ್ದೀನಿ. ಚೆನ್ನಾಗಿದೆ. ನಿಮಗೂ ಏನಾದ್ರು ಇಲ್ಲಿ ನರ್ಸರಿ ಒಂದು ಈಗ ನನಗೆ ತುಂಬ ಇಷ್ಟ ಆಯಿತು. ಇದೇನೊಂದು ಏನಿಲ್ಲ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಅಂತಲೇ ಹೇಳ್ತಾ ಇದ್ದೀನಿ. ಈಡನ್ಸ್ ಅಂತ ನಿಮಗೆ ರಾಮೋಹಳ್ಳಿ ಹೋಗ್ಬೇಕು ಅಂತ ಹೋಗ್ತೀರಲ್ವ, ಅಲ್ಲೇನೇನೆ ನೀವು ಸೊಂಡೆಕೊಪ್ಪ ತಾವರೆಕೆರೆ ಮೇಲೆ ಬಂದರೆ ಇನ್ನು ನೀವು ರಾಮೋಹಳ್ಳಿಗೆ ಹೋಗೋಕ್ಕೂ ದೊಡ್ಡಾಲದ ಮರ ಹೋಗೋಕ್ಕೂ ಮುಂಚೆನೇ ನಿಮಗೆ ಸಿಗತ್ತೆ. ಬೇಕಾದ್ರೆ ಅದನ್ನು ನಾನು ಹೆಸರನ್ನ ಮೆನ್ಷನ್ ಮಾಡಿರ್ತೀನಿ, ನೋಡಿಕೊಂಡು ನೀವು ತೊಗೊಂಬನ್ನಿ. ತುಂಬ ವೆರೈಟೀಸ್ ಗಿಡಗಳಿದ್ದಾವೆ, ಹಣ್ಣಿನ ಗಿಡಗಳಿದ್ದಾವೆ. ತುಂಬ ಇಷ್ಟ ಆಯಿತು ನನಗೆ, ಹಂಗಾಗಿ ಹೇಳ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ನಾನು ಎಲ್ಲೆಲ್ಲಿ ಅಲ್ದೆ ಅಂತ ಲಾಸ್ಟಲ್ಲಿ ಬರೋವಾಗ ಅದು ನನಗೆ ಇಷ್ಟ ಆಗಿದ್ದು ಗಿಡಗಳು. ಬೇಕಂದರೆ ನೀವು ಕೂಡ ಹೋಗಿ ಹೇಳಿದ್ದೀನಿ. ಅಕಸ್ಮಾತ್ ಏನಾದ್ರು ನನ್ನ ಸಬ್ಸ್ಕ್ರೈಬರ್ಸ್ ಏನಾದ್ರು ಬಂದರೆ ಕಡಿಮೆ ಹಾಕ್ಕೊಡಿ ಅಂತ ಕೂಡ ಹೇಳಿದ್ದೀನಿ ನಾನು. ಸೊ ಇಷ್ಟ ಆದರೆ ಅಲ್ಲಿ ಕೂಡ ಹೋಗಿ ಗಿಡ ಏನಾದ್ರು ಬೇಕು ಅಂದರೆ ತೊಗೊಂಡು, ಎಲ್ಲ ಥರದ್ದು ಸಿಗುತ್ತೆ, ಶೋದು ಸಿಗುತ್ತೆ, ಫ್ರೂಟ್ಸು ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಇದನ್ನು ಮೇಂಟೈನ್ ಮಾಡೋದ್ರಲ್ಲಿ ತೋರಿಸ್ತೀನಿ ನಾನು ಯಾವ ಥರ ಮೇಂಟೈನ್ ಮಾಡ್ತೀನಿ ಅಂತ. ಸೊ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.